ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಎಲ್ಲಾನು ಅರ್ತ್ಕೊಂಡಿದ್ದಾರೆ. So though he's a independent candidate, ನಮ್ಮೆಲ್ರಿಗೂ ಭರವಸೆ ಕೊಟ್ಟಿದ್ದಾರೆ, ಏನೇನಾಗುತ್ತೋ ಅವ್ರ ಕಡೆಯಿಂದ ಮಾಡ್ತಾರೆ ಅಂದ್ಬಿಟ್ಟು. ಇಲ್ಲಿರೋರೆಲ್ಲಾನು ವಿನೋದ್ ಶಿವರಾಜ್ ಸರ್ಗೆ ಸಪೋರ್ಟ್ ಮಾಡ್ತಾ ಇರೋದು. ನಮ್ಗೆ ಗೊತ್ತಿರೋ ಪ್ರಕಾರ ಅವರೇ ವಿನ್ ಆಗ್ತಾರೆ.
ಕಂಪ್ಲೀಟ್ ಎಲ್ಲ ನಮ್ಮ ಸ್ಟೇಟ್ ಅಸೋಸಿಯೇಷನು, ಡಿಸ್ಟಿಕ್ ಅಸೋಸಿಯೇಷನು, ನಾವು ತಾಲೂಕು ಅಸೋಸಿಯೇಷನ್ ಡಿಸೈಡ್ ಮಾಡಿ, ಇಂಥ ವ್ಯಕ್ತಿ ಒಬ್ಬರು ನಮ್ಗೆ ಬೇಕು, ಅಸೆಂಬ್ಲಿಯಲ್ಲಿ ವಾಯ್ಸ್ ಕೊಡೋಕ್ಕೆ ಇಂಥ ವ್ಯಕ್ತಿ ನಮ್ಗೆ ಒಬ್ಬರು ಬೇಕಂತ ನಾವು ತೀರ್ಮಾನ ಮಾಡಿ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ಚೆನ್ನಾಗಿ ನಡೀತಾ ಇದೆ ಸರ್. ಇಷ್ಟವರೆಗೂ 300 ಪೋಲಿಂಗ್ ಆಗಿದೆ. ಇಷ್ಟವರೆಗೂ ತುಂಬ ಚೆನ್ನಾಗಿದೆ. 100% ಆತನು ವಿನ್ನಿಂಗ್.
ಪ್ರೈವೇಟ್ ಸ್ಕೂಲ್ ಟೀಚರ್ಸ್ಗೆ ಬಹಳಷ್ಟು ಸೌಲಭ್ಯ ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ. ಗೌರ್ಮೆಂಟಲ್ಲಿರೋ ಒಳ್ಳೆ ಒಳ್ಳೆ ಸ್ಕೀಮ್ಸ್ ಎಲ್ಲ ನಮ್ಮ ಪ್ರೈವೇಟ್ ಟೀಚರ್ಸ್ಗೆ ಮಾಡಿಸ್ತೇನೆ ಅಂತ ಹೇಳಿದ್ದಾರೆ. ಇದಕ್ಕೆ ಮುಂಚೆ ಇರೋರೆಲ್ಲ ಪ್ರೈವೇಟ್ ಸ್ಕೂಲ್ ಟೀಚರ್ಸ್ನ ಒಂಥರ ನೋಡ್ತಾ ಇದ್ರು, ಏನೋ ಒಂದು ಸ್ವಲ್ಪ ಕಡಿಮೆ ರೀತಿಯಲ್ಲಿ ನೋಡ್ತಾ
Going on well. So this is the final day that we are going to elect and select a good leader. So we have chosen a good leader. So we are giving the first time preference for Mr. Vinod Shivaraj, and we are expecting more from him for the benefits of all the private school management as well as the teachers and the staff, those who are working under it. So we expect him to be, we are representing him to be a leader this time. So let us hope the best.
ಏನಂದರೆ, ಶಿವರಾಜ್ ಅವ್ರದ್ದು ಶಿವರಾಜ್ ಟ್ರಸ್ಟ್ ಅಂತ ಇದೆ ಅವ್ರದ್ದು. ಆ ಟ್ರಸ್ಟಲ್ಲಿ ಪ್ರತಿ ವರ್ಷ ಸುಮಾರು ಒಂದು 3000 ಹೆಣ್ಮಕ್ಳಿಗೆ ಕೆಜಿಯಿಂದ ಪಿಜಿವರೆಗೂ ಅವರು ಟ್ರಸ್ಟ್ ಕಡೆಯಿಂದ ಎಜುಕೇಷನ್ ಕೊಡ್ತಾ ಇದ್ದಾರೆ ಹೆಣ್ಮಕ್ಳಿಗೆ. ಅದರಿಂದ ಏನಾಗಿತ್ತು ಅಂದರೆ ಸರ್, ಅವರು ಸುಮಾರು ಒಂದು 2 ವರ್ಷದಿಂದ ಸರ್ವೆ ಮಾಡ್ತಾ ಇದ್ದಾರೆ. ಅಸೋಸಿಯೇಷನ್, ಪ್ರೈವೇಟ್ ಅಸೋಸಿಯೇಷನ್ ನಮ್ದು ಏನಾಗಿತ್ತಂದರೆ ಸರ್, ಕೊರೋನಾ ಟೈಮಲ್ಲಿ ಕೊರೋನಾ ಟೈಮಲ್ಲಿ ಏನಾಗಿತ್ತು, ನಮ್ಮ ಪ್ರೈವೇಟ್ ಸ್ಕೂಲ್ಸ್ ಎಲ್ಲ ಎಲ್ಲ ಕ್ಲೋಸ್ ಇತ್ತು, ಪ್ರಪಂಚನೇ ಕ್ಲೋಸ್ ಇತ್ತು. ಆ ಟೈಮಲ್ಲಿ ನಮ್ಮ ಪ್ರೈವೇಟ್ ಸ್ಕೂಲ್ ಟೀಚರ್ಸ್ಗೆ ಸ್ಯಾಲ್ರಿ ಇಲ್ಲ, ಸ್ಕೂಲೇ ಇಲ್ಲ. ಆ ಟೈಮ್ ನಾವೇನು ಮಾಡಿದ್ವಿ, ಫ್ರೀಡಮ್ ಪಾರ್ಕಲ್ಲಿ ಸುಮಾರು ನಮ್ಮ ಸ್ಟೇಟು ಕರ್ನಾಟಕ 40,000 ಜನಕ್ಕೆ ಎಜುಕೇಷನ್ ಮಿನಿಸ್ಟರ್ ಡಿಮ್ಯಾಂಡ್ ಮಾಡಿದ್ವಿ, ಅಟ್ಲೀಸ್ಟ್ ನಮ್ಮ ಟೀಚರ್ಸ್ಗೆ ತಿಂಗಳಿಗೆ ಒಂದು 5,000 ರೂಪಾಯಿ ಕೊಡಿ ಅಂತ. ಆದರೆ ಅವ್ರು ಕೊಟ್ಟಿಲ್ಲ. ಪ್ರೈವೇಟ್ ಸ್ಕೂಲ್ ಅವ್ರಿಗೆ ಯಾಕೆ ಕೊಡಬೇಕು? ಕೋಟಿ ಕೋಟಿ ಅಂತ ದುಡ್ಡು ಲೂಟಿ ಮಾಡ್ತಾ ಇದ್ದಾರೆ ಅವರು, ಟೀಚರ್ಸ್ಗೆ ನಾವು ಯಾಕೆ ಕೊಡಬೇಕು ಅಂತ ನಮಗೆ ಯಾರು ಭರವಸೆ ಕೊಟ್ಟಿಲ್ಲ. ಇದಕ್ಕೆ ಮುಂಚೆ ಇರೋ MLC ಅವರೂ ಕೊಟ್ಟಿಲ್ಲ, ನಮಗೆ ಸಪೋರ್ಟ್ ಇಲ್ಲ. ಅದರಿಂದ ಇಂಥ ಒಂದು ವ್ಯಕ್ತಿ ಒಂದು ಟ್ರಸ್ಟು ನಡ್ಕೊಂಡು ಬರ್ತಾ ಇದ್ದಾರೆ. ಇವರು ಒಂದು 3,000 ಹೆಣ್ಮಕ್ಳಿಗೆ ಎಜುಕೇಷನ್ ಕೊಡ್ತಾ ಇದ್ದಾರೆ. ಇಂಥವ್ರ ನಾವು ಸಪೋರ್ಟ್ ಮಾಡಿದ್ರೆ ನಮ್ಮ ಟೀಚರ್ಸ್ಗೆಲ್ಲ ನಾಳೆ ಹೆಲ್ಪ್ಫುಲ್ ಇರ್ತಾರೆ. ನಮ್ಮೂರಲ್ಲಿ ನೋಡಿ ಸರ್, TWF ಇದೆ, ಟೀಚರ್ಸ್ ವೆಲ್ಫೇರ್ ಫಂಡ್ ಇದೆ. ಇವತ್ತು ಸುಮಾರು ಅದು ಎಷ್ಟೋ ಕೋಟಿ ಕೋಟಿ ಅಂತ ದುಡ್ಡು ನಮ್ದಿದೆ ಸರ್ಕಾರದಲ್ಲಿ. ಕೊರೋನಾ ಟೈಮಲ್ಲಿ ಆ ದುಡ್ಡು ನಾವು ಕೇಳಿದ್ವಿ, ಸರ್ಕಾರದಿಂದ ನೀವೇನು 1 ರೂಪಾಯಿ ಕೊಡಬೇಡಿ, ನಾವು ವರ್ಷ ವರ್ಷ ನಾವು ಕಟ್ತಾ ಇದೀವಲ್ಲ ದುಡ್ಡು, ಟೀಚರ್ಸ್ ದುಡ್ಡು ಕಟ್ತಾ ಇದೀವಲ್ಲ, ಆ ದುಡ್ಡಿಂದ ಕೊಡಿ ಅಂದ್ರೆ ಕೊಟ್ಟಿಲ್ಲ. ಈಗ ನಾವೆಲ್ಲ ಡಿಸೈಡ್ ಮಾಡಿ ಕಂಪ್ಲೀಟ್ ಎಲ್ಲ ನಮ್ಮ ಸ್ಟೇಟ್ ಅಸೋಸಿಯೇಷನು, ಡಿಸ್ಟಿಕ್ ಅಸೋಸಿಯೇಷನು, ನಾವು ತಾಲೂಕು ಅಸೋಸಿಯೇಷನ್ ಡಿಸೈಡ್ ಮಾಡಿ ಇಂಥ ವ್ಯಕ್ತಿ ಒಬ್ಬರು ನಮ್ಗೆ ಬೇಕು, ಅಸೆಂಬ್ಲಿಯಲ್ಲಿ ವಾಯ್ಸ್ ಕೊಡೋಕ್ಕೆ ಇಂಥ ವ್ಯಕ್ತಿ ನಮ್ಗೆ ಒಬ್ಬರು ಬೇಕಂತ ನಾವು ತೀರ್ಮಾನ ಮಾಡಿ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ಚೆನ್ನಾಗಿ ನಡೀತಾ ಇದೆ ಸರ್. ಇಷ್ಟವರೆಗೂ 300 ಪೋಲಿಂಗ್ ಆಗಿದೆ, ಇಷ್ಟವರೆಗೂ ತುಂಬ ಚೆನ್ನಾಗಿದೆ. 100% ಆತನು ವಿನ್ನಿಂಗ್.
ನಾವು ವಿನೋದ್ ಶಿವರಾಜ್ ಸರ್ ಸೀರಿಯಲ್ ನಂಬರ್ 13ಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ಚುನಾವಣೆ ಚೆನ್ನಾಗಿ ನಡೀತಾ ಇದೆ. ನಮ್ಗೇನ್ ಅನ್ನಿಸ್ತಾ ಇದೆ ಅಂದ್ರೆ, ಸುಮಾರು ಜನ ವಿನೋದ್ ಶಿವರಾಜ್ ಸರ್ಗೆನೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆದ್ರೂ ಇವ್ರು ನಮ್ಗೆಲ್ಲ ಭರವಸೆನೂ ಕೊಟ್ಟಿದ್ದಾರೆ. ನಮ್ಗೇನೊಂದು ಪಾಸಿಟಿವ್ ಅಂದ್ರೆ, ಇವರು 3,000 ಜನ ಹೆಣ್ಮಕ್ಳನ್ನ ಓದಿಸ್ತಾ ಇದ್ದಾರೆ. ಇಷ್ಟು ಮಾಡ್ಬೇಕಾದ್ರೆ ಇಲ್ಲಿರೋ ಪ್ರಕಾರ ತುಂಬಾ ಜನ ಲೇಡೀಸೇ ಸ್ಟಾಫ್ ಇರೋದು. ಸೊ ಡೆಫಿನೆಟ್ ಆಗಿ ಅವ್ರ ಟೀಚರ್ಸ್ಗೆಲ್ಲ ಸಪೋರ್ಟ್ ಮಾಡಿ ಅವ್ರು ನಮ್ಗೆ ಏನೇನ್ ಕಷ್ಟಗಳು ಆಗ್ತಾ ಇದೆ ಎಲ್ಲಾನು ಅರ್ತ್ಕೊಂಡಿದ್ದಾರೆ. So though he's a independent candidate, ನಮ್ಮೆಲ್ರಿಗೂ ಭರವಸೆ ಕೊಟ್ಟಿದ್ದಾರೆ, ಏನೇನಾಗುತ್ತೋ ಅವ್ರ ಕಡೆಯಿಂದ ಮಾಡ್ತಾರೆ ಅಂದ್ಬಿಟ್ಟು. ಇಲ್ಲಿರೋರೆಲ್ಲಾನು ವಿನೋದ್ ಶಿವರಾಜ್ ಸರ್ಗೆನೆ ಸಪೋರ್ಟ್ ಮಾಡ್ತಾ ಇರೋದು. ನಮ್ಗೆ ಗೊತ್ತಿರೋ ಪ್ರಕಾರ ಅವರೇ ವಿನ್ ಆಗ್ತಾರೆ.
ಚುನಾವಣೆ ಬಹಳ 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 ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ. ಎಲ್ಲ ನಮ್ಮ ಟೀಚರ್ಸು, ಪ್ರೈವೇಟ್ ಸ್ಕೂಲು ಮತ್ತು ಏಡೆಡ್ ಸ್ಕೂಲ್, ಅನ್ಏಡೆಡ್ ಸ್ಕೂಲು ಎಲ್ಲರೂ ಬರ್ತಿದ್ದಾರೆ. ಗೌರ್ಮೆಂಟ್ ಸ್ಕೂಲ್ ಟೀಚರ್ಸು, ITIಯಿಂದ, ಕಾಲೇಜಸ್, JVITಯಿಂದ, ನಮ್ಮ ಲಾ ಕಾಲೇಜಿಂದ, ಡಿಗ್ರಿ ಕಾಲೇಜ್, PU ಕಾಲೇಜಸ್ಸಿಂದ, ಸ್ಕೂಲ್ ಆಫ್ ಮೈಂಡ್ಸಿಂದ, ITIs, ಎಲ್ಲ ಕಡೆ, ಪಾಲಿಟೆಕ್ನಿಕ್ಸ್ ಎಲ್ಲ ಕಡೆನೂ ಬರ್ತಿದ್ದಾರೆ. ಇದು ಒಂದು teachers election, MLC election ನಮಗೋಸ್ಕರ ಅಂತ ಹೇಳಿ ಮಾಡ್ತಾರೆ ಸೌತ್ ಈಸ್ಟ್ ಕಾನ್ಸ್ಟಿಟ್ಯೂನ್ಸಿ. ಅದರಲ್ಲಿ ನಾವು ಎಲ್ಲ ಪ್ರೈವೇಟ್ ಸ್ಕೂಲ್ ಅಸೋಸಿಯೇಷನ್ಸು ಇಡೀ ಸ್ಟೇಟಿಂದ ಹಿಡಿದು, ಡಿಸ್ಟ್ರಿಕ್ಟಿಂದ ಹಿಡಿದು, ತಾಲೂಕಿಂದ ಹಿಡಿದು ಒಂದು ಪಕ್ಷೇತರ ಅಭ್ಯರ್ಥಿ ನಮ್ಮ ವಿನೋದ್ ಶಿವರಾಜ್ ಸರ್ಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ. ಅದು ಹಾಗೆ ಚುನಾವಣೆ ಬಹಳ ಬಹಳ ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ. ಪ್ಲಸ್ ಅವರು ನಮ್ಮ ಪ್ರೈವೇಟ್ ಸ್ಕೂಲ್ ಟೀಚರ್ಸ್ಗೆ ಬಹಳಷ್ಟು ಸೌಲಭ್ಯ ಮಾಡಿಕೊಡ್ತಾರೆ ಅಂತ ಹೇಳಿದ್ದಾರೆ. ಗೌರ್ಮೆಂಟಲ್ಲಿರೋ ಒಳ್ಳೆ ಒಳ್ಳೆ ಸ್ಕೀಮ್ಸ್ ಎಲ್ಲ ನಮ್ಮ ಪ್ರೈವೇಟ್ ಟೀಚರ್ಸ್ಗೆ ಮಾಡಿಸ್ತಾರೆ ಅಂತ ಹೇಳಿದ್ದಾರೆ. ಇದಕ್ಕೆ ಮುಂಚೆ ಇರೋರೆಲ್ಲ ಪ್ರೈವೇಟ್ ಸ್ಕೂಲ್ ಟೀಚರ್ಸ್ ಒಂಥರ ನೋಡ್ತಾ ಇದ್ರು, ಏನೋ ಒಂದು ಸ್ವಲ್ಪ ಕಡಿಮೆ ರೀತಿಯಲ್ಲಿ ನೋಡ್ತಾ ಇದ್ರು. ಸೊ ಅದು ಹಾಗೆ ಗೌರ್ಮೆಂಟ್ ಸ್ಕೂಲ್ ಟೀಚರ್ಸ್ಗೆ ಒಂದು ಒಳ್ಳೆ ಎಲ್ಲ ಸ್ಯಾಲರೀಸ್ ಎಲ್ಲ ಗೌರ್ಮೆಂಟ್ ಎಲ್ಲ ಸೌಲಭ್ಯಗಳು ಸಿಗುತ್ತೆ. ಆದರೆ ನಮ್ಮ ಪ್ರೈವೇಟ್ ಸ್ಕೂಲ್ ಟೀಚರ್ಸ್ಗೆ ಒಂದಷ್ಟು ಒಂದು ಚಿಕ್ಕ ಮೆಡಿಕಲ್ ಇನ್ಶೂರೆನ್ಸ್ ಕೂಡ ಇರುತ್ತೆ. ಅವ್ರ ಪಾಪ ತುಂಬ ಕಷ್ಟಪಡ್ತಾರೆ. ಅದಕ್ಕೋಸ್ಕರ ಅಂತ ಹೇಳಿ ನಮ್ಮ ವಿನೋದ್ ಶಿವರಾಜ್ ಸರ್ ಎಲ್ಲರನ್ನ ಸೇರಿ, ಪ್ರೈವೇಟ್ ಸ್ಕೂಲ್ನ ಸೇರಿ, ನಾನು ಎಷ್ಟು ಗೌರ್ಮೆಂಟ್ ಸ್ಕೂಲ್ ಟೀಚರ್ಸ್ ಮಾಡ್ತೀನೋ ಅಷ್ಟೇ ಪ್ರೈವೇಟ್ ಸ್ಕೂಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದು ಹಾಗೆ ನಾವು ಅವ್ರಿಗೆ ಬೆಂಬಲ ನೀಡ್ತಾ ಇದ್ದೀವಿ. He's a very social service minded person. ಅವ್ರದ್ದು ಯಾವ ಅದೇ ಒಂದು ಟ್ರಸ್ಟ್ ಇದೆ, ವಿನೋದ್ ಶಿವರಾಜ್ ಟ್ರಸ್ಟ್ ಅಂತ. He is well doing in his career ಎಲ್ಲ. Social service minded person. 3000 ಹೆಣ್ಮಕ್ಳನ್ನ ಓದಿಸ್ತಾ ಇದ್ದಾರೆ. 3000 ಹೆಣ್ಮಕ್ಳು per year, right from KG to PG ಓದಿಸ್ತಾ ಇದ್ದಾರೆ. ಅವ್ರ ಬಗ್ಗೆ ಎಲ್ಲ ತಿಳ್ಕೊಂಡು ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ಬೆಂಬಲ, ನಮ್ಮ ಸ್ಟೇಟ್ ಬೆಂಬಲ, ಡಿಸ್ಟ್ರಿಕ್ಟ್ ಅವ್ರು ಏನು ಹೇಳ್ತಾರೋ, ನಾವು ತಾಲೂಕು ಅವರು ಎಲ್ಲ ಡಿಸೈಡ್ ಮಾಡಿ ಎಲ್ಲ ನಮ್ಮ ವಿನೋದ್ ಶಿವರಾಜ್ ಸರ್ ಸೀರಿಯಲ್ ನಂಬರ್ 13 ಈ ಸಪೋರ್ಟ್ ಮಾಡ್ತೀವಿ. ನಾವೆಲ್ಲ ನಮ್ಮ ಪ್ರೈವೇಟ್ ಸ್ಕೂಲ್ ಸೇರ್ಕೊಂಡಿರೋದ್ರಿಂದ ಫಸ್ಟ್ ಪ್ರಿಫರೆನ್ಸ್ ಹಾಕಿ, let us go for a change. Next 6 ವರ್ಷ ನಮ್ಮ ಪ್ರೈವೇಟ್ ಸ್ಕೂಲ್ ಟೀಚರ್ಸ್ಗೆ ಒಂದು ಚೇಂಜ್ ಇರುತ್ತೆ. ಹಾಗೆ ನಮ್ಮೆಲ್ಲ ಪ್ರೈವೇಟ್ ಸ್ಕೂಲ್ಸ್ಗೆ ಅಸೆಂಬ್ಲಿಯಲ್ಲಿ ಒಂದು ವಾಯ್ಸ್ ಆದರೂ ಇರುತ್ತೆ ಅಂತ ಹೇಳ್ಕೊಂಡು ನಾವು ವಿನೋದ್ ಶಿವರಾಜ್ ಸರ್ಗೆ ಸಪೋರ್ಟ್ ಮಾಡ್ತೀವಿ.